ಎಲ್ರಿಗೂ ನಮಸ್ಕಾರ. ಈ ಚಿತ್ರದ ಸ್ಕ್ರೀನ್ ಮೇಲೆ ಒಂದು ರಸ್ಮಲೈ, ಒಂದು ರಸಗುಲ್ಲ ಥರ ಕಾಣೋ ತಾನ್ಯ ಅವರು ಹಾಗೆ ಮರ್ಜಿ ಅವರು ನಮ್ಮ ಜೊತೆಗಿದ್ದಾರೆ.
ಯಾರು ರಸ್ಮಲೈ, ಯಾರು ಮರ್ಸಿ?
ತಾನ್ಯ ಅವರು ಮತ್ತೆ ಆ, ಮರ್ಜಿ, ಇದು ಕ್ಯಾರೆಕ್ಟರ್ಸು ಕೆ ಟಿ ಎಂ ಮೂವಿನಲ್ಲಿ. ಅವ್ರನ್ನ ಮಾತಾಡ್ಸೋಣ. ಫಸ್ಟ್ ಡೇ ಫಸ್ಟ್ ಶೋ ಮುಗಿಸ್ಕೊಂಡು ಅವನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಆಡಿಯನ್ಸ್ನ. ಅವ್ರ ಕೇಕೆ ಚಪ್ಪಾಳೆ ಎಲ್ಲದನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಮ್ಯಾಮ್ ನಮಸ್ಕಾರ, ಹೆಂಗಿತ್ತು?
ನಮಸ್ಕಾರ.
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ನಾವು ಅಂದ್ರೆ we are glad that we did not miss this. ಇಲ್ಲಿ ಬರೋದು I think it's an experience. ನೀವು ಹೇಳ್ದಂಗೆ ಎಲ್ಲರೂ ನಗುವಾಗ, ಎಲ್ಲ ಕ್ಲಾಪ್ಸ್ ಎಲ್ಲ ಹೊಡೆಯುವಾಗ ತುಂಬಾ ಖುಷಿ ಆಗ್ತಿದೆ ಆ, ಆಗ್ತಿತ್ತು.
ಹ್ಞೂ ಹ್ಞೂ
ಸೊ I think audience ಎಲ್ಲ ತುಂಬಾ ಎಂಜಾಯ್ ಮಾಡಿದ್ದಾರೆ.
ಹ್ಞೂ
ಯಾರು ನೋಡಿಲ್ಲ, ಪ್ಲೀಸ್ ಬೇಗ ಬನ್ನಿ, ಥಿಯೇಟರ್ಗೆ ಬಂದು ನಮ್ಮ cinema ನೋಡಿ. ಖಂಡಿತವಾಗ್ಲೂ ನೀವು ತುಂಬಾ ಎಂಜಾಯ್ ಮಾಡ್ತೀರಾ.
ಓಕೆ,
ಇದು ನಮ್ಮ ವರ್ಡ್ಸ್.
ಮತ್ತೆ ಮರ್ಜಿ ಅವರು ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ?
ಹಾಂ, ನಿಜವಾಗ್ಲೂ ಪದಾನೇ ಇಲ್ಲ. ನಾನು ತುಂಬಾ ಓವರ್ವೆಲ್ಮ್ಡ್ ಆಗಿದ್ದೀನಿ. ನಿಜವಾಗ್ಲೂ ಅಳು ಬರ್ತಾ ಇದೆ, ಅಷ್ಟು ಖುಷಿಯಾಗಿದ್ದೀನಿ.
ಹ್ಞೂ
ಆ್ಯಂಡ್ ನಂಗೆ ಗೊತ್ತಿತ್ತು ಈ cinema ತುಂಬ ಚೆನ್ನಾಗಿದೆ ಅಂತ, ಬಟ್ ಇಷ್ಟು ಚೆನ್ನಾಗಿದೆ ಅಂದರೆ, ಇಷ್ಟು ಈ ಥರ ರಿಸೀವ್ ಮಾಡ್ತಾರೆ ಅಂತ ನಂಗೆ ಯಾವಾಗಲೂ ನನ್ನ ಕಲ್ಪನೆಯಲ್ಲಿ <laughs> ಎಕ್ಸಾಕ್ಟ್ಲಿ ನಾನು
ಅನ್ಕೊಂಡಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾಡಿಲ್ಲ. ಬಟ್ ಅವ್ರಿಗೆ ತುಂಬಾ ಇಷ್ಟಪಟ್ಟಿದ್ರು cinema. ಸೊ ದಯವಿಟ್ಟು ಬಂದು ನೋಡಿ. cinema ಬಂದು ನೋಡಬೇಕು, ಇಲ್ಲಾಂದರೆ ಮರ್ಸಿ ಅವ್ರಿಗೆ ಇಷ್ಟ ಆಗಲ್ಲ.
ಅರುಣ್ ಅವರ ಡೈರೆಕ್ಷನ್ ಬಗ್ಗೆ.
ಎಸ್, ಏನಂದ್ರೆ ನೀವು ರಿಸಲ್ಟ್ ನೋಡಿದ್ದೀರ. ಅವರು ಇಷ್ಟು ವರ್ಷದಿಂದ ಅದರ ಮೇಲೆ ಫೋಕಸ್ ಮಾಡಿ, ಆ, ಇಷ್ಟು ಟೈಮ್ ತಗೊಂಡು ಎಲ್ಲ ಎಷ್ಟು ಪರ್ಫೆಕ್ಟ್ ಆಗುತ್ತೆ ಅಷ್ಟು ಪರ್ಫೆಕ್ಟ್ ಮಾಡೋಕೆ ಟ್ರೈ ಮಾಡಿದ್ದಾರೆ. ಈವನ್ ಮ್ಯೂಸಿಕ್ ಜೊತೆ ಕೂಡ ಅವರೇ ಕೂತ್ಕೊಂಡ್ರು, ಎಲ್ಲ ನನಗೆ ಹಿಂಗೆ ಬೇಕು ಈ ಸಿಚುವೇಶನಲ್ಲಿ. ಮತ್ತು ಈವನ್ I think editing ಜೊತೆ ಕೂಡ, I mean ಎಲ್ಲ ಆಸ್ಪೆಕ್ಟಲ್ಲಿ ಅವ್ರ ಇನ್ಪುಟ್ ಇದೆ. It's not like ಬರೀ ಡೈರೆಕ್ಷನ್ ಮಾಡಿ ಹೋಗ್ಬಿಟ್ರು.
ಹ್ಞೂ ಹ್ಞೂ
ಸೊ ಎಲ್ಲ ಇದರಲ್ಲಿ ಅವ್ರ ಇನ್ಪುಟ್ ಇಟ ಇದೆ. ಅದಕ್ಕೆ ಮೋಸ್ಟ್ಲಿ ಈ ರಿಸಲ್ಟ್ ನಮಗೆ ಸಿಗ್ತಿದೆ. ಅವ್ರ ಡೆಡಿಕೇಶನ್, ಅವ್ರ passion. I think K T M is him, he is K T M. So the entire credit goes to him.
Mercy ಅವ್ರಿಗೆ ಈ ಪಾತ್ರನ ಎಕ್ಸ್ಪ್ಲೇನ್ ಮಾಡಿದಾಗ ಈ ಒಂದು ರೌಡಿ ಬೇಬಿ ಥರ ಇರ್ ಇದ್ದೀರಾ ನೀವು ಚಿತ್ರದಲ್ಲಿ, ಸೊ ಎಷ್ಟು ಕಷ್ಟ ಆಯಿತು ಅಂತ?
<laughs> ಹೌದು. ಅಯ್ಯೋ, ತುಂಬ ಕಷ್ಟ ಆಯಿತು. ಯಾಕಂದರೆ ರಿಯಲ್ ಲೈಫಲ್ಲಿ ನಾನು ಒಂಚೂರು ಡಿಪ್ಲೊಮ್ಯಾಟಿಕ್ ಆಗಿ ಪೊಲೈಟ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ಪಾತ್ರ ಪ್ಲೇ ಮಾಡೋದಕ್ಕೆ ಅಷ್ಟು ಆನೆಸ್ಟಿ ಬೇಕು, ಕನ್ವಿಕ್ಷನ್ ಬೇಕು.
ಹ್ಞೂ ಹ್ಞೂ
ಸೊ ಎಲ್ಲ ಅರುಣ್ ಸರೇ, ಅವ್ರಿಗೇನೆ ಕ್ರೆಡಿಟ್ ಬೇಕು, ಕೊಡಬೇಕು.
ಹ್ಞೂ
ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಮರ್ಸಿ ಪಾತ್ರ ಹೇಗಿರ್ಬೇಕಂತ. ಅವ್ರಿಗೆ ತುಂಬಾ ಕ್ಲಾರಿಟಿ ಇತ್ತು.
ಹ್ಞೂ
ಸೊ ಅವ್ರ ಡಿರೆಕ್ಷನಿಂದಾನೇ ನಾನು ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು. So thank you so much Arun.
Dheekshith sir ಬಗ್ಗೆ, ಕೋ ಆರ್ಟಿಸ್ಟ್ ಬಗ್ಗೆ ಏನು ಹೇಳ್ತೀರಾ?
Again same I'll say, ಅವ್ರ ಡೆಡಿಕೇಶನ್ ಅಂದರೆ ನೀವು ನೋಡಿದ್ರ ಪೋಸ್ಟರ್ಸ್ ಅಲ್ಲಿ ಆಗಲಿ, ಟ್ರೇಲರಲ್ಲಿ ಆಗಲಿ, ನಾಲ್ ನಾಲ್ಕು ಶೇಡಲ್ಲಿ ಬರ್ತಾರೆ ಅವರು. ಬಟ್ ಪ್ರತಿಯೊಬ್ಬ ಶೇಡಲ್ಲಿ, ಪ್ರತಿಯೊಬ್ಬ ಲುಕ್ಕಲ್ಲಿ ಅಷ್ಟೇ ಡೆಡಿಕೇಶನ್, ಅಷ್ಟೇ ಕನ್ವಿಕ್ಷನ್ ಕೊಡೋದು it's not an easy job.
Correct,
ಅಂದರೆ to look like a nineteen year old and also after few days to look like a thirty year old, it's not easy.
yes
ಅವ್ರು ಹೇಳ್ದಂಗೆ ಬರೀ ಮೀಸೆ ತೆಗೆದು, ಗಡ್ಡ ತೆಗೆದು, ನಾವು ಇವತ್ತು ಇವತ್ತೇ ಆ್ಯಕ್ಚುಲಿ ನೋಟಿಸ್ ಮಾಡಿದ್ವಿ, ಮಾತಾಡ್ತಿದ್ವಿ, ಅವರು ಎಲ್ಲಿ ಗಡ್ಡ ಎಲ್ಲ ಬಿಟ್ಟಿದ್ದಾರೆ. ಅವರು ಒಂದು ಸ್ಯಾಡ್ ಫೇಸ್ ಅಂತ ನಾವು ಟ್ರೇಲರಲ್ಲಿ ನೋಡಿದ್ವಿ, ಅದಕ್ಕೆ ಹೇಳ್ತಿದ್ ಹೇಳ್ತಿರೋದು. ಸೊ ಒಂದು ಡಿಪ್ರೆಷನ್ ಫೇಸಲ್ಲಿ ಇದ್ದಾರೆ. ಅವಾಗ ಅವರು ನೇಲ್ಸ್ ಕೂಡ ಕಟ್ ಮಾಡಿಲ್ಲ
ಫುಲ್ಲ ಹಾಂ ಉಂಗುರ
ಅಲ್ವಾ?
ಆ್ಯಂಡ್ ಫುಲ್ ಅದರಲ್ಲಿ ಡಸ್ಟ್ ಎಲ್ಲ ಇದೆ.
ಎಲ್ಲ.
ಸೊ ಅಷ್ಟು like it's not just hair ಅವ್ರಿದು, I think ಅವರು ಫುಲ್ ಮನಸ್ಥಿತಿನೇ ಅವ್ರು ಹಂಗೆ ಮಾಡ್ಕೊಂಡ್ಬಿಟ್ರು.
ಡೆಡಿಕೇಶನ್.
ಅದಕ್ಕೆ ಈ ರೆಸ್ಪಾನ್ಸ್ ಎಲ್ಲ, ಆಡಿಯನ್ಸ್ ರೆಸ್ಪಾನ್ಸ್ ಎಲ್ಲ ನೋಡ್ತಿದ್ದೀವಿ. I think that is the result of his hard work also. So yeah,
And ಇದು ನನ್ನ first film, commercial film. So ಅವ್ರ ಜೊತೆ ಮಾಡಬೇಕಂದ್ರೆ ಆ ಲೆವೆಲ್ಗೆ ಆ್ಯಕ್ಟಿಂಗ್ ಮಾಡಬೇಕಲ್ವ? ಸೊ ನನಗಂತೂ ತುಂಬಾ ಭಯ ಆಗ್ತಿತ್ತು. ಬಟ್ ಅವ್ರು ತುಂಬಾ ಸ್ವೀಟ್ ಆಗಿದ್ರು, ಪೊಲೈಟ್ ಆಗಿದ್ರು, and it was a wonderful experience working with him ನಿಜವಾಗ್ಲೂ.
ಹ್ಞೂ ಸೊ ಇವಾಗ ಫುಲ್ ಮೂವಿ ನೋಡಿದ್ರಿ, ಫ್ರ್ಯಾಂಕ್ ಆಗಿ ಹೇಳಬೇಕು, ಯಾವ ಸೀನಲ್ಲಿ ಹತ್ಕೊಂಡ್ರಿ?
ಹ್ಞೂ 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 ನೀವು ಹೇಳಬೇಕು.
ಅಲ್ಲ, ನಾನು ಹತ್ಕೊಂಡಿದ್ದೀನಿ ಆಲ್ರೆಡಿ, ನಾನು ಹೇಳ್ತೀನಿ, ಫಸ್ಟ್ ನೀವು ಹೇಳಿ.
but
ಹಾಂ, ಓಕೆ,
ಸೀನ್ ಹೇಳ್ ಸೀನ್
ಅದು ಸ್ಪಾಯ್ಲರ್ ಆಗಿಬಿಡತ್ತೆ.
ಎಕ್ಸಾಕ್ಟ್ಲಿ, ಸ್ಪಾಯ್ಲರ್.
ಹೇಳ್ಬೇಡಿ, ಈ ಒಂದು ಪೋರ್ಷನ್ ಅಂತ ಅಂದರೆ ತಾಯಿ ಮಗಂದ ಅಥವಾ ಫ್ರೆಂಡ್ದ ಆ ಥರ.
ರಿಯುನೈ ರಿಯುನಿಷನ್ ಅಂತ ಹೇಳ್ತೀನಿ.
ಹ್ಞೂ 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 ಓಕೆ, ನೀವು?
ರಿಯುನಿಷನ್, ಹಾಂ, ಅಲ್ಲಿ ಒಂಚೂರು ಎಮೋಷ್ನಲ್ ಆದೆ.
One is that
ಹ್ಞೂ
ಹ್ಞೂ
and second is ಒಂದು ಫ್ರೆಂಡ್ ಪೋರ್ಷನ್.
ಹ್ಞೂ
ಹಾಂ, friend portion,
Friend portion ಅಲ್ಲಿ also emotional, Yeah.
friendship portion.
Okay okay ನಿಮಗೆ ಎಷ್ಟು ಕಷ್ಟ ಆಯಿತು ಅಂತ ಪಾತ್ರ?
ಕಷ್ಟ ಅಂದರೆ I think Tanya ಮತ್ತು ನಾನು ಆಲ್ಮೋಸ್ಟ್ ಸಿಮಿಲರ್ ಇದ್ದೀವಿ.
ಹ್ಞೂ ಹ್ಞೂ
ಸ್ವಲ್ಪ ಸಟಲ್ ಆಗೇ ಇದ್ವಿ ನಾವು ಇಬ್ರು, ಏನು ಜಾಸ್ತಿ ಏನಿಲ್ಲ.
ಓಕೆ,
ಸೊ ಅದರಲ್ಲಿ ಏನು ಕಷ್ಟ ಆಗಿಲ್ಲ. ಜಸ್ಟ್ that ಅದು ಅದೇ ನಾನು ಕೂಡ ತುಂಬ ಹೊಸಬ್ಳು ಆವಾಗ. ಸೊ ಆ ಕನ್ವಿಕ್ಷನ್ ಜೊತೆ ಮಾಡೋದು ಸ್ವಲ್ಪ, because I feel Tanya is much confident than I am. So ಆ ಕಾನ್ಫಿಡೆನ್ಸ್ ಬರೋದು ಸ್ವಲ್ಪ, ಅದೇ ಅದೊಂದು ಪ್ಲೇ ಅಂತ ಹೇಳ್ಬೋದು, to act like you are very confident, to act like you are very sensible, ಅದು ಜಸ್ಟ್.
ಕೊನೆ ಪ್ರಶ್ನೆ, ದೀಕ್ಷಿತ್ ಅವರ ಕ್ಯಾರೆಕ್ಟರ್ನ ನಿಮಗೆ ಕೊಟ್ಟು ನೀವು ನಾಲ್ಕು ಶೇಡಲ್ಲಿ ಕಾಣಿಸ್ಕೋಬೇಕು ಅಂದಿದ್ರೆ ಏನಂತಿದ್ರಿ?
ಅದು ಗೊತ್ತಿಲ್ಲ ಸರ್, ತುಂಬಾ ಕಷ್ಟ ಆಗ್ತಿತ್ತು ನಿಜವಾಗ್ಲೂ. ಅವ್ರು ತುಂಬ ವರ್ಷದಿಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. So hats off to him ನಿಜವಾಗ್ಲೂ. ನಾನು of course I would love to do a character like that, but it's not at all easy, really, really.
ಅಲ್ವಾ?
So hats off Dheekshith and hats hats off to the entire team. Yeah,
Okay, ನನಗೆ ಇವತ್ತು ತುಂಬ ಖುಷಿಯಾಗಿದ್ದೇನು ಅಂದರೆ, ಒಂದು ದರ್ಶನ್ ಸರ್ ಬರ್ತಡೆ, ಎರಡು ನಿಮ್ಮ movie release.
ಹೌದು, happy birthday, happy birthday Darshan sir. Thank you so much for all the films and all the love. Thank you,
Happy birthday, sir. Andre, we are no one actually. Uh, We all look up to you.
seriously.
So thank you for inspiring all of us and uh, wish you a very happy birthday. Thank you. ಮತ್ತು ಸಾಧ್ಯ ಆದರೆ ದಯವಿಟ್ಟು ಬಂದು ನಮ್ಮ ಮೂವಿ ನೋಡಿ. ನಮ್ಗೆಲ್ರಿಗೂ ಇಡೀ ತಂಡಗೆ ತುಂಬ ಖುಷಿ ಆಗುತ್ತೆ.
ನಿಜ.
So please try if possible.
ಕೊನೆಯದಾಗಿ ಆಡಿಯನ್ಸಿಗೆ, ನಾನ್ ಬೆಂಗಳೂರಿಯನ್ ಆಡಿಯನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
I think everyone has loved our film and uh, they are enjoying. I'm sure you loved our songs and trailer also. Uh, not uh, even if you don't understand Kannada, we have subtitles, so we have taken care of it. So language is not a barrier at all, especially in today's day and age. So please come and watch our film. I'm, we are very sure that you will enjoy it thoroughly. Thank you.